ಬಡವರ ಹೊಟ್ಟೆ ಸೇರಬೇಕಿದ್ದ ಪಡಿತರ ಅಕ್ಕಿ ಎಗ್ಗಿಲ್ಲದೆ ಮಹಾರಾಷ್ಟ್ರಕ್ಕೆ ಸಾಗಿಸ್ತಾ ಇದ್ದಾರೆ. ರಾತ್ರೋರಾತ್ರಿ ಕಳ್ಳದಾರಿಯಲ್ಲಿ ಅಕ್ಕಿ ಸಾಗಿಸೋದಕ್ಕೆ ಮುಂದಾಗಿದ್ದವರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಎಲ್ಲಿ ಏನಾಗಿದೆ, ಯಾರು ಈ ಪೊಲೀಸರ ಅತಿಥಿಯಾದ ವ್ಯಕ್ತಿಗಳು ನೋಡ್ಕೊಂಡ್ ಬನ್ನಿ.
ನುಂಗಣ್ಣರ ಪಾಲಾಗ್ತಾ ಇದೆಯಾ ಪಡಿತರ ಅಕ್ಕಿ? ಗಡಿಪಾರಾಗಿದ್ದ ಕಳ್ಳನಿಂದಲೇ ಅಕ್ರಮ ದಂಧೆ. Annabhagya ಯೋಜನೆ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಪೈಕಿ ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲೊಂದು. ರಾಜ್ಯವನ್ನ ಹಸಿವು ಮುಕ್ತ ಮಾಡಬೇಕು ಅನ್ನೋದು ಸಿಎಂ ಸಿದ್ದರಾಮಯ್ಯ ಕನಸು. ಬಡವರಿಗೆ ಹೊಟ್ಟೆ ತುಂಬಿಸಬೇಕಿದ್ದ ಅಕ್ಕಿ ಕಳ್ಳ ಮಾರ್ಗದಲ್ಲಿ ಅಕ್ರಮವಾಗಿ ಮಾರಾಟವಾಗ್ತಾ ಇದ್ದು ನುಂಗಣ್ಣರ ಪಾಲಾಗ್ತಾ ಇದೆ. Bagalkote ಜಿಲ್ಲೆಯಲ್ಲಿ ರಬಕವಿ ನ್ಯಾಯ ಬೆಲೆಯಿಂದ ಪಡಿತರ ಅಕ್ಕಿ ಸದ್ದಿಲ್ಲದೆ ಮಹಾರಾಷ್ಟ್ರಕ್ಕೆ ಸೇರ್ತಾ ಇದೆ. ಆಹಾರ ಇಲಾಖೆ ಅಧಿಕಾರಿಗಳು ಅದೆಷ್ಟೋ ಬಾರಿ ದಾಳಿ ಮಾಡಿದ್ರೂ ಅಕ್ರಮ ಸಾಗಾಟಕ್ಕೆ ಕಡಿವಾಣ ಬಿದ್ದಿಲ್ಲ. Bagalkote ಜಿಲ್ಲೆಯಲ್ಲೇ ಅಕ್ರಮ ಪಡಿತರ ಅಕ್ಕಿ ಮಾರಾಟದಲ್ಲಿ 6 ತಿಂಗಳಿನಲ್ಲೇ 17 ಪ್ರಕರಣ ಪತ್ತೆಯಾಗಿದೆ. ಈ ಹಿಂದೆ ರಾಘವೇಂದ್ರ ವಿರುದ್ಧ ಅಕ್ರಮ ಅಕ್ಕಿ ಸಾಗಾಟದಲ್ಲಿ ಕೇಸ್ ದಾಖಲಿಸಿ ಗಡಿಪಾರು ಮಾಡಲಾಗಿತ್ತು. ಆದ್ರೀಗ ಗಡಿಪಾರು ಅವಧಿ ಮುಗಿಸಿ ಬಂದ ನಂತರ ಮತ್ತೆ ಅದೇ ದಂಧೆಗೆ ಇಳಿದಿದ್ದಾನೆ.
ಬಡವರಿಗಾಗಿ ಸರ್ಕಾರ ಕೊಟ್ಟಂತ ಅಕ್ಕಿ ಗೋಧಿಯನ್ನ ನ್ಯಾಯಬೆಲೆ ಅಂಗಡಿಯವರು ತರ್ತಾರ, ತಂದು ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡೋದಿಲ್ಲ. ಆ ಫಲಾನುಭವಿಗಳು ಬಂದಾಗ ನಿಮ್ಮ ರೇಷನ್ ಆಗ್ಯದ ಸುಳ್ಳು ಸುದ್ದಿ ಹೇಳಿ ಆ ರೇಷನವನ್ನು ಕೂಡಿಟ್ಟು ಕೂಡಿಟ್ಟು ತಿಂಗಳಾನ್ಗಟ್ಲೆ ಒಂದೊಂದು ಅಂಗಡಿಯಿಂದ ಸಾಧಾರಣ 10 ಕ್ವಿಂಟಲ್ 15 ಕ್ವಿಂಟಲ್ ಅಕ್ಕಿಗಳನ್ನ ಗ್ವಾಳೆ ಮಾಡಿ ಅದು ಮಹಾರಾಷ್ಟ್ರಕ್ಕೆ ಔಟ್ ಆಫ್ ರಾಜ್ಯಕ್ಕೆ ಕಳಿಸತಕ್ಕಂಥ ವ್ಯವಸ್ಥೆ ಮಾಡ್ಲಕತ್ತಾರ.
ರಬಕವಿ ನ್ಯಾಯಬೆಲೆಯಿಂದ ಅಕ್ಕಿ ಚೀಲ ಬದಲಿಸಿ ಪಕ್ಕದ ರಾಜ್ಯಕ್ಕೆ ಮಾರಾಟ ಮಾಡಲು ಮುಂದಾಗಿದ್ದವರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಒಂದು ಲಾರಿ ಮತ್ತು ಮಿನಿ ಟ್ರಕ್ನಲ್ಲಿ 52,000 ಮೌಲ್ಯದ 15 ಟನ್ ಅಕ್ಕಿ ವಶಕ್ಕೆ ಪಡೆಯಲಾಗಿದೆ. ಚಾಲಕ ಮಲ್ಲಪ್ಪ ಮತ್ತು ಆರೋಪಿ ರಾಘವೇಂದ್ರ ವಿರುದ್ಧ ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸೊ ಇದರಲ್ಲಿ ಆರೋಪಿತರು ಇರ್ತಕ್ಕಂಥದ್ದು ಮಲ್ಲಪ್ಪ ಅಥಣಿ ಅಂತ, ಇವರು ಬಂದು ಹೊಸೂರದವರು. ಮತ್ತು ಇನ್ನೊಂದು ಕಂಟಿನ್ಯೂಸ್ ಆಗಿ ಅಫೆನ್ಸ್ ಮಾಡ್ತಕ್ಕಂಥದ್ದು ರಾಘವೇಂದ್ರ ತೇಲಿ ಇದ್ದಾರೆ, ಅವರು ಬಂದು ಅಲ್ಲೇ ಬನವಟ್ಟಿ ಅವರು. ಈಗ ಆಲ್ರೆಡಿ ಇದಕ್ಕೂ ಮುಂಚೆ ನಾವು ರಾಘವೇಂದ್ರ ತೇಲಿಗೆ ಇಂಥ ಅಪರಾಧ ಮಾಡಬಾರ್ದು ಅಂತೇಳಿ ನಾವು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟಿಗೆ ರಿಕ್ವೆಸ್ಟ್ ಮಾಡಿ ಗಡಿಪಾರು ಕೂಡ ಮಾಡಿದ್ವಿ. ಅವ್ರು ಗಡಿಪಾರು ಮುಗಿಸಿ ಬಂದಮೇಲೆ ಮತ್ತೆ ಇದೇ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದಾನೆ. ಈಗ ಅವನ ಮೇಲೆ ನಾವು ಗುಂಡಾ ಆ್ಯಕ್ಟ್ ಮಾಡಿ ಅವನಿಗೆ ಬಂಧನದಲ್ಲಿಡೋಕೆ ನಾವು ಪ್ರಿಪೇರ್ ಮಾಡ್ಕೊತ ಇದ್ದೀವಿ.
ಅಕ್ರಮ ಪಡಿತರ ಸಾಗಾಟಗಾರರಿಂದ ಮತ್ತೊಬ್ಬರ ಪಾಲಾಗ್ತಾ ಇದೆ. ಇನ್ನಾದರೂ ಅಕ್ರಮವಾಗಿ ಅಕ್ಕಿ ಮಾರಾಟಕ್ಕೆ ಸರ್ಕಾರ ಬ್ರೇಕ್ ಹಾಕಬೇಕು. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, Bagalkote.
ಇದು Asianet news network ಪ್ರಸ್ತುತಿ.